ಹಾಂ ಹಾಂ ಹಾಂ
ಜರ್ಮಿನೇಷನ್ಗೆ ಅಂದ್ರೆ ಈಗ ರಾಣೆಬೆನ್ನೂರಲ್ಲಿ ಐತೆ, ಮತ್ತೆ ಇದ್ರಲ್ಲಿದೆ ಸರ್, ದಾವಣಗೆರೆಯಲ್ಲಿದೆ.
ಹಾಂ. ಈಗ ನಮ್ಮ ರೈತರು ಯಾರಾದ್ರೂ ಈರುಳ್ಳಿ ಬೀಜ ಬೇಕು ಅಂತಂದು ಹೇಳಿದ್ರೆ ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್ ಅವ್ರು?
ಈಗ ಟೋಟಲ್ ಆಗಿ karnataka ತುಂಬಾ ನನ್ನ ಹೆಸರು ಇದೆ ಸರ್. ಎಲ್ಲರಿಗೂ ಕನಿಷ್ಠ ಒಂದು ದಿವಸದಲ್ಲಿ VRL ಇಲ್ಲ ಅಂದ್ರೆ ಕಾರ್ಗೋದಲ್ಲಿ ಖಂಡಿತ ಅವ್ರಿಗೆ ಒಂದು ದಿವಸ ಆಯ್ತು 2 ದಿವಸದಲ್ಲಿ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ ಸರ್, ಮಾಡ್ತೀನಿ.
ಹಾಂ ಹಾಂ
ಆಮೇಲೆ ನಮ್ಮ ರೈತರಿಗೆ ವಿಶೇಷ ಅಂದ್ರೆ ಅತಿ ಕಡಿಮೆ ದರದಲ್ಲಿ ಕೊಡ್ಬೇಕು ಅನ್ನೋ ನನ್ನ ಮನಸ್ಸಿದೆ ಸರ್.
ಹಾಂ ಸರ್. ಓಹೋ ಸರ್, ಬಗ್ಗೆ ಸ್ವಲ್ಪ ನಾವು ನಿಮ್ಮ ಬಗ್ಗೆ ಎಲ್ಲ ಇಷ್ಟ ತನಕ ಮಾಹಿತಿ ತಗೊಂಡ್ವಿ.
ಹೌದು ಸರ್, ಹೌದು.
ಅಂದ್ರೆ ನೀವು ಬೀಜ ಯಾವ ತರ ನೀವು ಮಾಡ್ತಾ ಇದೀರಿ, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಸಂಪೂರ್ಣವಾಗಿ ವಿವರಿಸಿಕೊಟ್ಟಿದ್ದೀರಿ.
ಹೌದು ಸರ್.
ಈಗ ನಮ್ಮ ರೈತರು ಯಾರಾದ್ರೂ ಈರುಳ್ಳಿ ಬೀಜ ಬೇಕು ಅಂತಂದು ಹೇಳಿದ್ರೆ ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್ ಅವ್ರು?
ಸರ್ ಈಗ
ಈಗ ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಆಲ್ ನನಗೆ ಗೊತ್ತಿರಂಗೆ ನಿಮ್ಮ ಬಗ್ಗೆ ನನಗೆ ಗೊತ್ತಾಗಿದ್ದು ಬಿಜಾಪುರ ಜಿಲ್ಲೆಗೆ, ಬಿಜಾಪುರ ಬಬಲೇಶ್ವರಿ ಏರಿಯಾದಾಗೆ ಕೆಲವೊಂದ್ ಹತ್ರ ಹಿಂಗೆ ಹೊಸದುರ್ಗದವ್ರು ಒಬ್ರು ಹಿಂಗೆ ಕೊಡ್ತಾರೆ ಅಂತಂದೇಳಿ ಕೊರ್ತಿ ಕೋಲಾರದಾಗು, ಇನ್ಕ್ಲೂಡಿಂಗ್ ಕೊರ್ತಿ ಕೋಲಾರದಾಗು ನನಗೆ ಹೇಳಿದ್ದಾರೆ.
ಹೌದು ಸರ್, ಹೌದು. ಹೌದು ಸರ್. <laughs> ಹೌದು ಸರ್, ಹಾ, ಹೌದು ಸರ್, ಹೌದು.
ಒಳೆಯಂಗರಿಗೆ ಅಂತ ಒಂದು ಗ್ರಾಮ ಬರುತ್ತೆ, ಆ ಏರಿಯಾದಾಗು ನಿಮ್ಮ ಹೆಸರು ಹೇಳಿದ್ದಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ನಿಮ್ದೊಂದು ಸ್ವಲ್ಪ ಆ ಕಡೆ ಗೊತ್ತೈತೆ ಜನಗಳಿಗೆ, ಕೆಲವಾರು ಜನಗಳಿಗೆ ಗೊತ್ತಿಲ್ಲ.
ಹೌದು ಸರ್, ಹೌದು ಸರ್, ಹೌದು.
ಈಗ ನಮ್ಮ ವಿಡಿಯೋದ ಮುಖಾಂತರ ಅವ್ರಿಗೆ ಗೊತ್ತಾಗುತ್ತೆ ಅಂತ ತಿಳ್ಕೊಂಡ್ರಿ.
ಹೌದು ಸರ್.
ಗೊತ್ತಾದ್ರೆ ಅವ್ರಿಗೆ ಏನಾದ್ರು ಬೀಜ ಬೇಕಾದ್ರೆ ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸರ್ ಈಗ ಟೋಟಲ್ ಆಗಿ karnataka ತುಂಬಾ ನನ್ನ ಹೆಸರು ಇದೆ ಸರ್. ಎಲ್ಲರಿಗೂ ಗೊತ್ತು ಅಂತ ನಾನು ಹೇಳಲ್ಲ.
ಹಾಂ ಸರ್.
ಎಲ್ಲ ಡಿಸ್ಟಿಕ್ ವೈಸು ಈ ಕಡೆ ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಅಥವಾ ಇಂಡಿ, ಬಳಗನೂರು ಅಥವಾ ಕೊರ್ತಿ, ಕೋಲಾರ ಇವೇ.
ಹಾಂ ಸರ್. ಹಾಂ ಸರ್. ಬಳಗನೂರು ಇಲ್ಲಿ ರಾಮದುರ್ಗ ಹತ್ರ.
ಹೌದು ಸರ್, ಹೌದು.
ಹಾಂ
ಆಮೇಲೆ ಬಳ್ಳಾರಿ ಇರ್ಬೋದು, ಜಗಳೂರು ಇರ್ಬೋದು, ಚಳ್ಳಕೆರೆ ಇರ್ಬೋದು, ಹಿರಿಯೂರು ಇರ್ಬೋದು, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಈ ಕಡೆ ಚಳ್ಳಕೆರೆ, ಹಿರಿಯೂರು, ಚಿತ್ರದುರ್ಗ, ಮತ್ತೆ ಬಂದ್ರೆ ನಮ್ಮ ಸುತ್ತಮುತ್ತ ಇಲ್ಲಿ ರಾಮಗಿರಿ ಇರ್ಬೋದು, ಹೊಳಲ್ಕೆರೆ ಇರ್ಬೋದು, ಈ ಕಡೆ ಶಿವನಿ, ನಾಣಾಪುರ, ಬಂಗಟ್ಟೆ, ತರೀಕೆರೆ ಏರಿಯಾ ಇರ್ಬೋದು, ಅಜ್ಜಾಂಪುರ ಇರ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಟೋಟಲ್ ಆಗಿ karnataka ತುಂಬಾ ನಮ್ಮ ಗ್ರೂಪ್ಗಳಿದಾವೆ ಸರ್.
ಹಾಂ ಹಾಂ
ಆ ಗ್ರೂಪ್ಗಳಲ್ಲಿ ಅವ್ರು ಕೇಳಿರೋ ಆಯ್ತು, ನಂದ ಬೀಜ ಎಲ್ಲ ರೆಡಿ ಆದ್ಮೇಲೆ ನಾನೊಂದ್ಸತಿ ನಮ್ಮ ಬೀಜ ಈರುಳ್ಳಿ ಬೀಜ ರೆಡಿ ಆಗಿದೆ, ಬೇಕಾದಂತವ್ರು ಸಂಪರ್ಕ ಮಾಡಿ ಅಂತ ಹಾಕ್ತೀನಿ ಸರ್.
ಹಾಂ ಹಾಂ ಹಾಂ
ಅವರು ಯಾರಾದ್ರೂ ಬೇಕು ಅಂದ್ರೆ ಕನಿಷ್ಠ ಒಂದು ದಿವಸದಲ್ಲಿ VRL ಇಲ್ಲ ಅಂದ್ರೆ ಕಾರ್ಗೋದಲ್ಲಿ ಖಂಡಿತ ಅವ್ರಿಗೆ ಒಂದು ದಿವಸ ಆಯ್ತು 2 ದಿವಸದಲ್ಲಿ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ ಸರ್.
ಹಾಂ ಹಾಂ ಸರ್, ಈಗ ಒಂದು ದಿವಸದಲ್ಲೇ ನೀವು ತಲುಪಿಸ್ತೀರಿ ಅಂತ ಹೇಳಿದ್ರಿ ಸರ್. ಮ್ಯಾಕ್ಸಿಮಮ್ ಎಷ್ಟು ಕೆಜಿ ಅಂತಂದು ಏನಾರು ಆರ್ಡ್ರು ಆ ಥರ ಏನಾರು ಇರ್ತದೆ
ಸರ್ ಈಗ ಆಲ್ರೆಡಿ ನನ್ನ ಡೈರಿಗೆಲ್ಲ ಬರ್ಸ್ತಾ ಇದಾರೆ ಸರ್, ಸುಮಾರು ಜನ ರೈತರುಗಳೆಲ್ಲ ಬರ್ಸ್ತಾ ಇದಾರೆ.
ಅಂದ್ರೆ ಮುಂಚೆನೇ ಆರ್ಡ್ರ್ ಮಾಡ್ತಾ ಇದ್ರೆ
ಹ್ಞೂ ಸರ್, ಹ್ಞೂ ಸರ್, ಬರ್ಸ್ತಾ ಇದಾರೆ. ನಮ್ಗೆ 25 ಕೆಜಿ ಬೇಕು, 50 ಕೆಜಿ ಬೇಕು, ಈ ತರ ಎಲ್ಲ ಬರ್ಸ್ತಾ ಇದಾರೆ ಸರ್. ಟೋಟಲ್ ಆಗಿ ನಂದು ಒಂದು 8 ಕ್ವಿಂಟಲ್ ಆಗ್ಬೋದು ಸರ್.
ಈಗ ಈ ಬೀಜನೇ.
ಈ ಬೀಜನ 8 ಕ್ವಿಂಟಲ್ ಆಗ್ಬೋದು ಸರ್ ಟೋಟಲ್.
ಹಾಂ ಹಾಂ ಹಾಂ.
ಇದು ಮತ್ತೆ ಇನ್ನೊಂದು 3/4 ಎಕರೆ ಪ್ಲಾಟ್, ಆ ಪ್ಲಾಟ್ ಅದು ಲೋಕಲ್ ಗರ್ವ ಮಾಡಿದೀನಿ ಅದನ್ನ.
ಆ ಕಡೆ ಒಂದು ಪ್ಲಾಟ್ ಇದೆಯಲ್ಲ ಸರ್ ಅದು? ಹಾಂ ಸರ್.
ಇದು ಭೀಮಾ ಸೂಪರ್ ಇದೆ ಸರ್. ಇವೆರಡು
ಅಂದ್ರೆ ಈ ಭೀಮಾ ಸೂಪರ್ ಎಲ್ಲ ಆ ಭಾಗಕ್ಕೆ ಹೋಗುತ್ತೆ, ಗರ್ವ ಎಲ್ಲ ಇಲ್ಲೇ ಲೋಕಲ್ ಅಲ್ಲಿ ಹೋಗುತ್ತೆ.
ಹೌದು ಸರ್, ಲೋಕಲ್ ಅಲ್ಲಿ ಮಾಡ್ತೀನಿ ಸರ್.
ಹಾಂ, ಸ್ವಲ್ಪ ಇಲ್ಲಿ ಯಥೇಚ್ಛವಾಗಿ ಮಳೆ ಆಗೋದ್ರಿಂದ ಆ ಗರ್ವ ಇಲ್ಲಿ ಚೆನ್ನಾಗಿ ನಡೀತಾ ಇದೆ.
ಲೋಕಲ್ ನಮ್ಮ ಭಾಗದ ಮಳೆ ಆಗೋದ್ರಿಂದ ಹೌದು ಸರ್, ಹೌದು.
ಹಾಂ ಸರ್.
ಹಂಗಾಗಿ ಎಲ್ಲರಿಗೂ ಕೊಡೋ ವ್ಯವಸ್ಥೆ ಮಾಡ್ತೀನಿ ಸರ್. ಕನಿಷ್ಠ ಈಗ ನಿಮ್ಮ ಇದ್ರಾಗೂ ನಂದು ಫೋನ್ ನಂಬರ್ ಇರುತ್ತೆ ಸರ್.
ಹೌದೌದೌದು, ನಮ್ಮ ಚಾನಲ್ ಬೇಕಂದ್ರೂ ಸಿಗುತ್ತೆ ನಿಮ್ಗೆ?
ಎಲ್ಲಿ ಹೆಂಗ್ ಕಾಂಟ್ಯಾಕ್ಟ್ ಮಾಡಿದ್ರು ಏನ್ ತೊಂದರೆ ಇಲ್ಲ ಸರ್, ಖಂಡಿತ ನಾನು ಅವ್ರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ನಮ್ಮ ರೈತರಿಗೆ ವಿಶೇಷ ಅಂದ್ರೆ ಅತಿ ಕಡಿಮೆ ದರದಲ್ಲಿ ಕೊಡ್ಬೇಕು ಅನ್ನೋ ನನ್ನ ಮನಸ್ಸಿದೆ ಸರ್.
ಹಾಂ ಸರ್. ಓಹೋ ಸರ್, ಅಂದ್ರೆ ಒಂದು ಕೆಜಿಗೆ ಏನು ಪ್ರೈಸ್ ಮಾಡ್ತಾರೆ?
ಸರ್, ಉದಾಹರಣೆ ಹೋದ್ನೇ ಸತಿ ನಾವು ಯೂನಿವರ್ಸಿಟಿಯವರೆಲ್ಲ ಭೀಮಾ ಸೂಪರ್ನ ಬಾಗಲಕೋಟೆ ಯೂನಿವರ್ಸಿಟಿಯವರು 1600 ರೂಪಾಯಿ ಕೊಟ್ರು ಸರ್ Per KG.
ಪರ್ ಕೆಜಿ. ಹಾಂ ಸರ್.
ಆಮೇಲೆ ಬಬ್ಬೂರು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ 1600 ಕೊಟ್ರು ಸರ್.
ಹಾಂ ಹಾಂ ಹಾಂ
ನಾನು ಬರೀ 1200 ರೂಪಾಯಿ ಕೊಟ್ಟೆ ಸರ್, ನಾನು ಕೆಜಿ 200 ರೂಪಾಯಿ ಕೊಟ್ಟೆ ಸರ್.
ಹಾಂ ಹಾಂ 1200. ಹಾಂ ಹಾಂ ಹಾಂ
ಏನ್ ತೊಂದರೆ ಇಲ್ಲ ಸರ್ ನಮ್ಮ ರೈತರು. ಆಮೇಲೆ ನಾನು ಈರುಳ್ಳಿ ನಮ್ದು ಅಂಗಡಿ ಇದೆ ಸರ್ ಬೆಂಗಳೂರಲ್ಲಿ, NR agency ಅಂತ ಒಂದು ಅಂಗಡಿ ಇದೆ.
ಹಾಂ ಹಾಂ ಹಾಂ
ಆ ರೈತರುಗಳು ತಗೊಂಡು ಬರ್ತಾರೆ ಸರ್. ನಮ್ಮ ಈರುಳ್ಳಿ ತಗೊಂಡ್ ಬಂದಾಗ ಸುತ್ತ ಅಕ್ಕಪಕ್ಕ ಇದ್ದ ಅಂಗಡಿ ರೈತರುಗಳು ಎಲ್ಲರೂ ನಮ್ಮ ಈರುಳ್ಳಿ ತಕೆ ಬಂದು ಸುತ್ತ ನಿಂತ್ಕೊಂತಾರೆ ಸರ್.
ಹ್ಞೂ. ಓ, ಮಂಡಿ. ಹಾಂ ಹಾಂ
ಇದೆಲ್ಲೇ ತಂದ್ರಿ, ಹೀಗೆ ಬೀಜ ಎಲ್ಲಿ ತಂದ್ರಿ, ಇದು ಯಾವ ಗೆಡ್ಡೆ, ಇದೇನ್ ಕಲರು, ಇದೇನ್ ಸೈಜು ಅಂತ.
ಹಾಂ ಸೈಜು ಹಂಗೆ ಇರ್ತೈತಲ್ಲ ಸರ್.
ಹಂಗೆ ಇರುತ್ತೆ. ನೀವು ನೋಡಿದ್ರಲ್ಲ ಸರ್, ನೋಡಿದ್ರಲ್ಲ ಸರ್, ಅದೇ ತರ ಇರುತ್ತೆ, ಅದೇ ತರ ಇರುತ್ತೆ ಸರ್.
ನೋಡಿದ್ ಸರ್, ಆಲ್ಮೋಸ್ಟ್ ಅಲ್ಲ.
ನಮ್ಮ ರೈತರುಗಳು ಎಲ್ಲ ನಮ್ಮ ಅಂಗಡಿ ತಗ ಬಂದರು ಸುಮಾರು ಜನ ಹೇಳ್ತಾರೆ, ಬೇರೆ ಬೇರೆ ಅಂಗಡಿಯವರೆಲ್ಲ ಬಂದು ಅಲ್ಲಿ ಸುತ್ತ ಹೊರ್ಕಂತಾರೆ, ಯಾವ ಬೀಜ ಇದು, ಎಲ್ಲಿ ತಂದ್ರಿ ಎಲ್ಲ.
ಹಾಂ ಸರ್. ಹಾಂ ಸರ್.
ಅವ್ರು ನಮ್ಮ ರೈತರುಗಳು ನನ್ನೇ ತೋರಿಸ್ತಾರೆ, ಇವ್ರೇ ಅಪ್ಪ ನಮಗೆ ಕೊಟ್ಟಿರೋರು ಹಂಗೆ ಹಿಂಗೆ ಅಂತ.
ಹೌದೌದು. ಹಾಂ ಹಾಂ
ತುಂಬಾ ಚೆನ್ನಾಗಿ ಅವ್ರನ್ನ ಒಳ್ಳೆ ರೇಟ್ ಮಾಡಿ ಕಳಿಸ್ತೀನಿ ಸರ್. ತುಂಬಾ ಚೆನ್ನಾಗಿ ಕ್ಯಾಶ್ ಪಟ್ಟಿ ಕೊಟ್ಟು ಒಳ್ಳೆ ಖುಷಿಯಾಗಿ ಕಳಿಸ್ತೀನಿ ಸರ್.
ಹಾಂ ಸರ್. ಸರ್, ಈಗ ಉದಾಹರಣೆಗೆ ನಮ್ಮ ಏರಿಯಾದಿಂದ ಆ ಕಡೆ ಬಿಜಾಪುರ ಆ ಕಡೆ ಎಲ್ಲ ಲೋಡ್ ಗಟ್ಟಲೆ ಬೆಳೀತಾರೆ.
ಹೌದು ಸರ್,
ಈಗ ಅವ್ರು ಬೆಳೆದಂತ ಈರುಳ್ಳಿ ಬೆಳೀತಾರೆ.
ಹೌದು ಸರ್.
ಬೆಳೆದ್ಮೇಲೆ ಅವ್ರಿಗೆ ಇವತ್ತಿನ ರೇಟ್ ಏನಾದ್ರು ಏನೈತೆ ಏನು ಅಂತಂದೇಳಿ ಯಾವ ತರ ಏನಾರ?
ಸರ್, ನಾನು ಡೈಲಿ ಬೇಕಾದ್ರೆ ನಿಮಗೆ ಯಾವ ಗ್ರೂಪ್ ಆಗ್ಲಿ, ಟೋಟಲ್ ಆಗಿ ಯಾವ ಗ್ರೂಪ್ ಕೆರ ಆಗ್ಲಿ, ನಾನು ಡೈಲಿ ಬೆಳಿಗ್ಗೆ ಒಂದು 8 ಗಂಟೆಗೆ ಒಂದು ಮೆಸೇಜ್ ಬರುತ್ತೆ ಸರ್.
ಹಾಂ
ಅದು ನಮ್ಮ ಮಾರ್ಕೆಟ್ ಗ್ರೂಪ್ನಾಗೆ ಒಂದು ಮೆಸೇಜ್ ಬಂದ್ಬಿಡುತ್ತೆ, ಇಷ್ಟು ಚೀಲ ಬಂತು, ಇಷ್ಟು ಲಾರಿ ಬಂದಿತ್ತೆ, ಇಷ್ಟು ಚೀಲ ಬಂದಿತ್ತೆ, ಮಹಾರಾಷ್ಟ್ರದಿಷ್ಟು, ಕರ್ನಾಟಕದಿಷ್ಟು, ಈ ತರ ಎಲ್ಲ ಬಂದ್ಬಿಡುತ್ತೆ ಸರ್.
ಹಾಂ ಹಾಂ ಸರ್. ಹಾಂ,
ಅದು ಒಂದು 8 ಗಂಟೆಗೆ ಒಂದು ಮೆಸೇಜ್ ಬರುತ್ತೆ ಸರ್, ಮೆಸೇಜ್ ಬರುತ್ತೆ, ಗ್ರೂಪ್ ಅಲ್ಲೇ ಹಾಕ್ತೀನಿ ಸರ್.
ಅಂದ್ರೆ ಬೆಳಗ್ಗೆ 8 ಗಂಟೆಗೆ ಒಂದು ಮೆಸೇಜ್ ಗ್ರೂಪಲ್ಲಿ ಹಾಕ್ತೀರಾ? ಹಾಂ
ಆಮೇಲೆ 12 ಗಂಟೆ 1 ಗಂಟೆ ಟೈಮ್ಗೆ ಮತ್ತೆ ಇನ್ನೊಂದು ಮೆಸೇಜ್, ಇವತ್ತು ಇಷ್ಟು ರೇಟ್ ಆಯ್ತು, ಇವತ್ತು ದಪ್ಪ ಎಷ್ಟಾಯ್ತು, ಮೀಡಿಯಂ ಎಷ್ಟಾಯ್ತು, ಗೊಲ್ಟಾ ಗೊಲ್ಟಿ ಎಷ್ಟಾಯ್ತು, ಅದೆಲ್ಲ ನಾವು ಒಂದು ಚಾರ್ಟೇ ಬಂದ್ಬಿಡುತ್ತೆ ಸರ್.
ಹಾಂ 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 ಹ್ಞೂ ಹ್ಞೂ ಒಂದು ಲೀಸ್ಟೇ ಮಾಡಿಬಿಟ್ಟೆ.
ಲೀಸ್ಟ್ ಬಂದಿರುತ್ತೆ. ಆ ಲೀಸ್ಟ್ ನಾವು ಹಂಗೆ ಅವ್ರಿಗೆ ಕಳಿಸ್ಕೊಡ್ತೀವಿ ಸರ್.
ಹಾಂ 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 ಅಂದ್ರೆ ಸರ್, ಈಗ ಅಲ್ಲಿಂದ ನಮ್ಮ ಏರಿಯಾದಿಂದ ಈರುಳ್ಳಿ ಅವನ್ನೆಲ್ಲ ತಗೊಂಬರ್ತಾರೆ, ಅವ್ರಿಗೆ ಪೇಮೆಂಟ್ ಇಂದೆಲ್ಲ ಯಾವ ತರ ಮಾಡ್ಕೊಂಡಿರಿ ಸರ್?
ಸರ್ ಅಷ್ಟಷ್ಟು ಅಂಗಡಿಗಳಲ್ಲಿ ಒಂದೊಂದ್ ತರ ಇರುತ್ತೆ ಸರ್. ನಾವು ಯಾವಾಗ್ಲೂ ಕ್ಯಾಶ್ ಪೇಮೆಂಟೇ ಮಾಡಿದೀವಿ ಸರ್.
ಹಾಂ ಹಾಂ
ಯಾವುದೇ ರೈತರದ್ದು ಇವತ್ತಿನವರೆಗೆ ಒಂದು ಪಟ್ಟಿ ನಿಲ್ಸ್ಕೊಳೋದು ಮತ್ತೊಂದಾಗ್ಲಿ ಏನಿಲ್ಲ, ಪ್ರೆಸೆಂಟ್ ಆಗಿ ಕ್ಲಿಯರ್ ಮಾಡಿದೀವಿ.
ಹಾಂ ಸರ್.
ಬೇರೆ ಅಂಗಡಿಗಳಂಗೆ ನಿಮಗೆ ಗೂಗಲ್ ಪೇ ಮಾಡ್ತೀನಿ ಹೋಗ್ರಿ, ಫೋನ್ ಪೇ ಮಾಡ್ತೀನಿ ಹೋಗ್ರಿ, ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತೀನಿ ಹೋಗ್ರಿ, ಆ ತರ ಸೀನ್ ಇಲ್ಲ ಸರ್.
ಹಾಂ ಸರ್.
ಯಾವುದೇ ರೈತರ ಬರ್ಲಿ, ಅದು ಪ್ರೆಸೆಂಟ್ ಆಗಿ ಅದು ಎಷ್ಟು ಲಕ್ಷರ ಆಗ್ಲಿ ಅಷ್ಟೇ ಕ್ಲೀನಾಗಿ ಕ್ಲಿಯರ್ ಮಾಡಿ ಕಳಿಸ್ತಾ ಇದೀವಿ ಸರ್.
ಹಾಂ ಸರ್. ಸರ್ ಈಗ ನೀವು ಭೀಮಾ ಸೂಪರು, ಆಮೇಲೆ ಮತ್ತೆ ಇನ್ನೊಂದು ಗರ್ವ, ಇದನ್ನ ಎರಡನ್ನ ಈಗ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡ್ ಬರ್ತಾ ಇದ್ದೀರಿ.
ಗರ್ವ ಸರ್. ಹೌದು ಸರ್,
ಯಾವುದು ಬೀಜ ಉತ್ಪಾದನೆನ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡ್ ಬರ್ತಾ ಇದ್ದೀರಿ.
ಹೌದು ಸರ್.
ಮುಂದಿನ ದಿನದಲ್ಲಿ ನೀವೇನಾದ್ರೂ ಬೇರೆ ವಿಶೇಷವಾದ ತಳಿ ಬಗ್ಗೆ ನೀವೇನಾದ್ರೂ ಇದ್ ಮಾಡ್ಬೇಕಂತ ಇದ್ದೀರಾ?
ಸರ್ ನೆಕ್ಸ್ಟ್
ನಿಮ್ಮ ಒಂದು ಲೆಕ್ಕಕ್ಕೆ ಬಂದಿರೋ ಅಂಥದ್ದು ಯಾವ್ದಾದ್ರು ಒಂದು ತಳಿ ಇದ್ರೆ ಆ ಬೀಜ ಉತ್ಪಾದನೆ ಏನಾದ್ರು ಮಾಡ್ಬೇಕಂತ ಇದ್ದೀರಾ ಸರ್?
ಸರ್, ಈಗ ನಾನು ಯೂನಿವರ್ಸಿಟಿ ಒಂದು ಅಂಡರ್ ಅಲ್ಲಿ ಇರೋದ್ರಿಂದವ ಪ್ರಕಾಶ್ ಸರ್ ಅಥವಾ ಓಂಕಾರಪ್ಪ ಸರ್, ಓ ಕುಮಾರ್ ಸರ್ ಅಥವಾ ಮಾಂತೇಶ್ ಸರ್, ಇವರೆಲ್ಲ ಏನ್ ಹೇಳ್ತಾರೆ ಅದ್ರ ಮೇಲೆ ಒಂದು ಡಿಪೆಂಡ್ ಆಗ್ತೀನಿ.
ಸರ್. ಹಾಂ ಸರ್.
ಅವ್ರನ್ನ ನಾನು ಅಷ್ಟ ಇದಾಗಿ ಇದ್ ಮಾಡಂಗಿಲ್ಲ. ಅವ್ರು ಏನ್ ಹೇಳ್ತಾರೆ ಅದ್ರಂತಲ್ಲಿ ನಡ್ಕಂತೀನಿ.
ಹಾಂ ಸರ್.
ನನಗೆ ಇನ್ನೊಂದು ವಿಶೇಷ ತಳಿ ಬಗ್ಗೆ ಆಸಕ್ತಿ ಇದೆ ಸರ್. ಈಗ ಹುಬ್ಳಿ ಯೂನಿವರ್ಸಿಟಿಯವರು ಒಂದು ತಳಿ ಹೊಸದಾಗಿ ಬಿಡುಗಡೆ ಮಾಡಿದಾರೆ ಸರ್, ಲೈನ್ 883 ಅಂತ.
ಹಾಂ. ಹ್ಞೂ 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 ಲೈನ್ 883.
883 ಅಂತ ಸರ್. ಅದು 90 ದಿವಸಕ್ಕೆ ಬರುತ್ತೆ.
ಹಾಂ,
ನಮ್ ಲೋಕಲ್ ತಳಿ ಬರುತ್ತಲ್ಲ, ಅದೇ ತರ ಬರುತ್ತೆ. ಕಲರ್ ಹಾರ್ವೆಸ್ಟಿಂಗ್ ಬರುತ್ತೆ ಸರ್ ಅದು.
90 ದಿನಕ್ಕೆ ಹಾರ್ವೆಸ್ಟಿಂಗ್. ಹಾಂ ಸರ್.
ಕಲರ್ ಶೈನಿಂಗ್ ಎಲ್ಲ ಟಾಪ್ ಇರುತ್ತೆ, ಸೈಜು ಚೆನ್ನಾಗಿ ಬರುತ್ತೆ. 150ರಿಂದ 200, 240 ಗ್ರಾಮ್ ಗ್ಯಾನಲ್ಲೂ ಗೆಡ್ಡೆ ಬರುತ್ತೆ ಸರ್ ಅದು. ಒಂದ್ ಗೆಡ್ಡೆ 200, 250 ಚೀಲ ಒಂದ್ ಎಕರೆಗೆ ಇಳುವರಿ ಬರುತ್ತೆ ಸರ್ ಅದು.
ಒಂದೊಂದು ಗಡ್ಡೆ ಒಂದು ಎಕರೆಗೆ.
ಒಂದ್ ಎಕರೆಗೆ ಚೆನ್ನಾಗ್ ಮಾಡಿರೋ ರೈತ ಇದ್ರೆ 250ರ ಮೇಲೇನೆ ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರ ಹತ್ರ ಸಂಪರ್ಕ ಮಾಡಿದೀನಿ ಸರ್.
ಹಾಂ ಸರ್.
ನೆಕ್ಸ್ಟ್ ಅದೇ ಬೀಜನ ನಾನು 2 ಎಕರೆ ಮಾಡ್ಬೇಕು ಅಂತಿದ್ದೀನಿ. ನಮ್ಮ ಯೂನಿವರ್ಸಿಟಿ ಕೊಟ್ರೆ ಮತ್ತೆ ಅದನ್ನು ಇನ್ನೊಂದ್ ಎಕರೆಗೆ ನಾನು ಮಾಡ್ತೀನಿ ಸರ್. ಅವ್ರು ಯಾವ್ದನ್ನಾರ ಕೊಡ್ಲಿ, ಅವ್ರನ್ನಂತಲೂ ನಾವ್ ಯಾವಾಗ್ಲೂ ಇದ್ ಮಾಡಲ್ಲ ಯೂನಿವರ್ಸಿಟಿಯವ್ರನ್ನ.
ಹಾಂ ಸರ್.
ನಾನು 2 ಎಕರೆ ಈಗ ನೆಕ್ಸ್ಟ್ ಹುಬ್ಳಿ ಯೂನಿವರ್ಸಿಟಿಯವರು ಈಗ ನಾನು ಬೀಜ ತಂದ್ಬಿಟ್ಟು ಅದನ್ನ ಗೆಡ್ಡೆ ಮಾಡ್ತೀನಿ.
ಹಾಂ sir.
ಈ ವೆದರಿಗೆ ಅವರು ಟೋಟಲ್ ಕರ್ನಾಟಕದಾಗೆ ಬೇಸಿಗೆಗೂ ಬೆಳಿಬಹುದು, ಮಳೆಗಾಲದಾಗೂ ಬೆಳಿಬಹುದು ಅಂತ ಹೇಳಿದಾರೆ sir.
Sir, line
Line 883 sir.
883 ಇದು ಒಂದು ಬ್ರ್ಯಾಂಡು.
ಹ್ಞೂ ಸರ್, ಒನ್ ಬ್ರ್ಯಾಂಡ್ ಸರ್ ಅದು.
ಹಾಂ ಹಾಂ ಹಾಂ
ಅದನ್ನ ನಾನು ಈಗ ಇಲ್ಲಿ ಬೆಳೆದು ಅದನ್ನ ನಾನು ನೋಡಿ ಅದು ಚೆನ್ನಾಗ್ ಬಂತು, ಕರೆಕ್ಟಾಗಿ ಅವ್ರು ಏನ್ ಹೇಳಿದಾರೆ ಅದರಂತೆ ಬಂತು ಅಂದ್ರೆ ಮುಂದಿನ ವರ್ಷಕ್ಕೆ ಅದನ್ನ ನಾನು 2 ಎಕರೆ ಮಾಡ್ಬಿಟ್ಟು ರೈತರಿಗೆ ಅತಿ ಕಡಿಮೆ ದರದಲ್ಲಿ ಕೊಡ್ಬೇಕು ಅಂತ ಇದ್ದೀನಿ ಸರ್.
ಬೀಜ ಮಾಡಿ.
ಬೀಜನ. ಹೌದು ಸರ್.
ತುಂಬ ಖುಷಿಯಾದ ವಿಚಾರ ಸರ್ ಇದು. ಸರ್, ಈಗ ಈ ತೆನೆಯಿಂದ ಬೀಜನ ಒಳಗಿನ ಬೀಜ ಯಾವ ತರ ಬೇರ್ಪಡಿಸ್ಕೊಂತೀರಿ ನೀವು?
ಸರ್, ಈಗ ಈ ಬೀಜನ ನಾವು ಈಗ ಆಲ್ರೆಡಿ ನಾವು ಕಟಾವ್ ಮಾಡಿದ್ವಿ ನೋಡ್ರಿ. ಈ ತರ ಎಲ್ಲ ಕಪ್ಪು ಕಪ್ಪುಗೆ ನಮಗೆ ಕಾಣ್ತಾ ಇರುತ್ತೆ ಬೀಜಗಳು.
ಹಾಂ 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 ಸರ್.
ಒಳಗೆ ಸಿಡಿತೈತೆ ಅಂತ ಹೇಳ್ತೀವಿ ನಾವು. ಅದು ಓಪನ್ ಆಗುತ್ತೆ.
ಹಾಂ ಹಾಂ ಹಾಂ
ಓಪನ್ ಆದಾಗ ಕಪ್ಪು ಕಪ್ಪು ಕಾಣುತ್ತೆ. ಇದು ಈಗ ಆಲ್ರೆಡಿ 30% ಓಪನ್ ಆಗಿದೆ, ಇನ್ನು 70% ಓಪನ್ ಆಗಿಲ್ಲ.
ಹಾಂ ಹಾಂ ಹಾಂ
ಈ ಓಪನ್ ಆದ್ಮೇಲೆ ನಾವೇನ್ ಮಾಡ್ತೀವಿ ಅಂದ್ರೆ ಪೂರಾ ಎಲ್ಲ ಕಟ್ ಮಾಡಿಸ್ಬಿಟ್ಟು ಒಂದ್ ದಿವಸ 2 ದಿವಸ ಮುಗ್ಗಕ್ ಬಿಡ್ತೀವಿ.
ಹಾಂ ಸರ್.
ಅಂದ್ರೆ ಇದನ್ನ ಆರ್ಯಾಕಲ್ಲ, ಹಂಗೆ ಒಂದ್ ಸ್ವಲ್ಪ ನೆಲದಾಗೆ ಇಟ್ಟು ಕೈ ಮುಚ್ಚಿ ಮುಚ್ಚಿ ಅಷ್ಟು ಮುಚ್ಚಿ ಇಡ್ತೀವಿ, ಹಂಗೆ ಒಂದ್ ಟಾಟ್ಪಲ್ಲ ಮುಚ್ಚಿಡ್ತೀವಿ.
ಹಾಂ, ಮತ್ತು ಇದನ್ನ ತೆನೆ ಕಟ್ ಮಾಡಿ ನೆರಳಲ್ಲೇ ಇಡ್ತೀರಿ? ಹಾಂ ಹಾಂ
ಆಮೇಲೆ 2 ದಿವಸ 3 ದಿವಸ ಆದ್ಮೇಲೆ ಅದೊಂದ್ ಸ್ವಲ್ಪ ಮಾಗ್ದಂಗ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ತೆಗೆದ್ಬಿಟ್ಟು ಬಿಸ್ಲಿಗೆ ಹಾಕಿ ಒಣಗಿಸ್ತೀವಿ ಸರ್.
ಹ್ಞೂ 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 ತುಳಸಿ ಆಡೋದು.
ಬಿಸ್ಲಿಗೆ ಹಾಕಿ ಒಣಗಿಸ್ಬಿಟ್ಟು ತುಳಸಾಡಿಸ್ತೀವಿ.
ಹಾಂ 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 ಸರ್.
ತುಳಸಾಡಿದಾಗ ಬೀಜ ನಮಗೆ ಪೂರ ಎಲ್ಲ ಸಿಗುತ್ತೆ ಸರ್.
ಹಾಂ ಹಾಂ
ಅದನ್ನೆಲ್ಲ ನಾವು ತೂರ್ಕೊಂಡು ಅದನ್ನ ಕ್ಲೀನಾಗಿ ಇದ್ ಮಾಡ್ಕೊಂಡು ಆ ಬೀಜನ ಬೇರ್ಪಡಿಸಿ ಅದನ್ನ ನಾವು ಮತ್ತೆ ಜರ್ಮಿನೇಷನ್ಗೆ ಕಳಿಸ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಜರ್ಮಿನೇಷನ್ಗೆ ಅಂದ್ರೆ ಈಗ ರಾಣೆಬೆನ್ನೂರಲ್ಲಿ ಐತೆ, ಮತ್ತೆ ಇದ್ರಲ್ಲಿದೆ ಸರ್, ದಾವಣಗೆರೆಯಲ್ಲಿದೆ ಜರ್ಮಿನೇಷನ್.
ಹಾಂ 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 ಸರ್. ಹಾಂ ಹಾಂ ಹಾಂ
ಅಲ್ಲಿ ಕಳಿಸ್ತೀವಿ. ಅಲ್ಲಿ ಕಳಿಸಿದಾಗ ಅದು ಜರ್ಮಿನೇಷನ್ ಎಲ್ಲ ಅವ್ರು ಪಕ್ಕ
ಅಂದರೆ ಜರ್ಮಿನೇಷನ್ ರಿಪೋರ್ಟ್ ಕೊಡ್ತಾರೇನು ಸರ್ ಅವರು?
ಕೊಡ್ತಾರೆ ಸರ್, ನಮಗೆ ಕೊಡ್ತಾರೆ. ನಾನು ನಿಮಗೆ ಒಂದು ಯೂನಿವರ್ಸಿಟಿಯವರು ಒಂದು ಟ್ಯಾಗ್ ಕೊಟ್ಟಾರೆ ಸರ್.
ಓ, ಅದೇ ನೀವು ಆವಾಗಲೇ ತೋರಿಸಿದ್ರಲ್ಲ ಅದೇ ಟ್ಯಾಗ್. ಹಾಂ ಹಾಂ
ಆ ಟ್ಯಾಗ್ ಕೊಟ್ಟಾರ. ಆ ಟ್ಯಾಗ್ ತಗೊಂಡೋಗಿ ನಾವಲ್ಲಿ ಜರ್ಮಿನೇಷನ್ ಎಲ್ಲ ಪೂರಾ ಜೆಳ್ಳೆಲ್ಲ ಒಂದ್ ಕಡೆಗೆ ತೆಗೆದ್ಬಿಡುತ್ತೆ.
ಹಾಂ ಸರ್, ಬರ್ರಿ.
ಒರಿಜಿನಾಲಿಟಿ ಬೀಜ ಮಾತ್ರ ನಮಗೆ ಕೊಡುತ್ತೆ ಸರ್ ಅದು.
ಹಾಂ ಹಾಂ ಹಾಂ
ಆವಾಗ ನಾವು ಅದನ್ನ ತಂದು ರೈತರಿಗೆ ಕೊಡ್ತೀವಿ ಸರ್.
ಹಾಂ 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 ಸರ್, ಏನ್ ಸರ್ ಆ ನಮ್ನಿ ಸೈಜ್ ಐತಿ ಇದು?
ಸರ್, ಇದು ಟೋಟಲ್ ಆಗಿ
ತಡ್ರಿ ತಡ್ರಿ ಸರ್, ನಾನು ಒಳಗಡೆ ನೋಡೇ ಇಲ್ಲ ಇಷ್ಟು ತನಕ.
ಸರ್, ಒಂದು ಗೆಡ್ಡೆ 1 kg 30 gram ಒಂದ್ ಗೆಡ್ಡೆ ಇತ್ತು ಸರ್. ಆಲ್ರೆಡಿ 400, 450, 500 ಗ್ರಾಮ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬರ್ತವೆ ಸರ್.
ಹಾಂ ಸರ್. ಹಾಂ ಹಾಂ ಹಾಂ
ಸುಮಾರು 400, 450, 500 ಗ್ರಾಮ್ ಹೆಚ್ಚು ಕಡಿಮೆ ಬರ್ತವೆ. ಇವೆಲ್ಲ ಒಂದು 300, 320, 400 ಗ್ರಾಮ್ಗೆಲ್ಲ ಬರ್ತವೆ ಸರ್ ಇವು ಟೋಟಲ್ ಗೆಡ್ಡೆಗಳು. ಆಮೇಲೆ ಈ ತರ ಬೆಳೆದ್ರದು ಮೊನ್ನೆ ತೋಟಗಾರಿಕಾ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳು ಬಂದಿದ್ರು ಸರ್.
ಹಾಂ ಸರ್.
ಈ ತರ ಗೆಡ್ಡೆ ಸೈಜ್ ಬಂದ್ರದು ಮತ್ತೆ ಈ ಇಷ್ಟು ದಪ್ಪನ ಹೂವು ಎಲ್ಲೂ ಬಂದಿಲ್ಲ ಅಂತ ಹೇಳಿದ್ರು ಸರ್.
ಹಾಂ ಸರ್. ಹಾಂ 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 ಹೌದು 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 ಸರ್, ಹೌದು. ಅಂದರೆ ಹೌದು.
ಕರ್ನಾಟಕದಾಗೆ ಯಾರು ಬೆಳೆದಿಲ್ಲಪ್ಪ, ನಾನು ಹೆಚ್ಚು ಕಡಿಮೆ ಒಂದು 30 ವರ್ಷ ಸರ್ವಿಸ್ ನಲ್ಲಿ ಈ ತರ ಪ್ಲಾಟ್ ಅನ್ನ ಯಾರು ಸಹ ಬೆಳೆದ್ರದ್ ನೋಡಿಲ್ಲ, ನೀನೇ ಬೆಳೆದ್ರದು ತುಂಬಾ ಖುಷಿ ಆಯ್ತು ಅಂತ ಹೇಳಿದ್ರು ಸರ್.
ಹಾಂ ಸರ್. ಹಾಂ
ಜಿಲ್ಲಾ ಪ್ರಶಸ್ತಿಗೆ ಆಯ್ಕೆ ಮಾಡ್ತೀವಿ ಅಂತಲೂ ಸಹ ಹೇಳಿದಾರೆ ಸರ್.
ಹಾಂ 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 ಭಾಳ ಖುಷಿ ಆಯ್ತು ಸರ್ ನಮಗೆ ನಿಮ್ದು ಇವತ್ತು ಪ್ಲಾಟ್ ವಿಸಿಟ್ ಮಾಡಿ.